Hello, hi, welcome back my YouTube channel Kamadhenu Kannada Vlog. ನಿಮ್ಮ ಮನೆ ಮಗಳು ವಾಸಂತಿ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಿಮಗೆ ಒಂದು ಮನೆ ಮದ್ದು ಗಿಡನ ತೋರಿಸ್ಕೊಡ್ತೀನಿ. ಅದು ತುಂಬ ಯೂಸ್ಫುಲ್ಲು. ಈಗ ಅಂತೂ
ಎಲ್ಲೂ ನೋಡಿದ್ರೂ kidney stone, kidney stone, kidney stone ಸಮಸ್ಯೆ ಅಂತ ಹೇಳ್ತಾರೆ. ನಮ್ಮ ಮನೇಲೂ ಅದೇ ಕಿಡ್ನಿ ಸ್ಟೋನ್ ಸಮಸ್ಯೆನೇ. ಮುಂಚೆ ಎಲ್ಲ ಈ ಥರ ಇರಲಿಲ್ಲ, ಅದಕ್ಕೋಸ್ಕರ.
ನನಗೆ ಸ್ಟಾರ್ಟಾಗಿ ಒಂದು 8 ವರ್ಷ ಆಯಿತು. ಅವಾಗವಾಗ ಸ್ಟೋನ್ ಆಗ್ತಲೇ ಇರುತ್ತೆ. ಅದಕ್ಕೆ ನನಗೂ ಯೂಸ್ ಆಗಲಿ, ಆಮೇಲೆ ನಮ್ಮನೆಯವ್ರಿಗೂ ಅದು ಸೇಮ್ ಪ್ರಾಬ್ಲಮ್ಮು, ಇಬ್ಬರಿಗೂ ಸ್ಟೋನ್ ಆಗ್ತಾ ಇರುತ್ತೆ. ಯಾಕೆ ನೀರು ಕಮ್ಮಿ ಕುಡಿಯೋದ್ರಿಂದ ಅದು ಬರುತ್ತೆ ಅಂತ ಅನ್ಕೋತಾರೆ. ಆದರೆ ನಾನು ತುಂಬ ನೀರು ಕುಡಿದ್ರೂ ನಾವು ತಿನ್ನೋ ಫುಡ್ಡಿಂದನೇ ಆ ಸ್ಟೋನ್ ಆಗೋದು ಜಾಸ್ತಿ ಆಗುತ್ತೆ. ನಮ್ಮನೆಯವರಾದ್ರೆ ತುಂಬ ನೀರು ಕುಡಿತಾರೆ, ಆದರೆ ಅವರಿಗೆ ಜಾಸ್ತಿ ಆಗೋದು ಅದು. ಅವರು ಈ ಸಿಕ್ಕಿದ್ದೆಲ್ಲ ಏನು ತಿನ್ನೋದಿಲ್ಲ, ತುಂಬಾ ಒಳ್ಳೆ ಫುಡ್ಡೇ ತಿನ್ನೋದವರು, ಆದರೂ ಅವ್ರಿಗೆ ಆಗ್ತಾ ಇರುತ್ತೆ. ಅದಕ್ಕೇ ಯಾರು ಎಷ್ಟು ಅಂತ ಹಾಸ್ಪಿಟ್ಲಿಗೆ ಹೋಗೋಕ್ಕಾಗುತ್ತೆ. ಆದರೆ ಒಂದು ಸಲನೂ ನಾವು ಶೂಟ್ ಮಾಡಿಸ್ಕೊಳ್ಳೋದಾಗಲಿ ಆಪ್ರೇಷನ್ ಮಾಡಿಸ್ಕೊಳ್ಳೋದಾಗಲಿ ಒಂದು ಸಲನೂ ಮಾಡಿಲ್ಲ. ನಾವು ಈ ಮೆಡಿಷನ್ನ ಯೂಸ್ ಮಾಡಿಕೊಂಡೇ ಕಮ್ಮಿ ಮಾಡ್ಕೋತೀವಿ ಪ್ರತಿ ಸಲ ಆದಾಗಲೂ. ಏನು ಅಂದರೆ ಸ್ವಲ್ಪ ಏನು ಹೇಳ್ತಾರೆ, ಪತ್ತೆಲಿರಬೇಕು ಅಷ್ಟೇ. ಮಸಾಲೆ ಎಲ್ಲ ಕಮ್ಮಿ ಮಾಡಬೇಕು, ನೀರು ಜಾಸ್ತಿ ಕುಡಿಬೇಕು. ನಾವೆಷ್ಟು ಬಾಯಿನ ಕಂಟ್ರೋಲ್ ಮಾಡ್ತೀವಿ ಅಷ್ಟು ಬೇಗ ಅದು ಕರಗಿ ಬಿದೋಗುತ್ತೆ. ಆ ಗಿಡನ ನಾನು ನಿಮ್ಗೆ ತೋರಿಸ್ತೀನಿ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಆದರೆ ನಾನು ಹೇಳೋದು ಏನು ಅಂದರೆ, ನಾನೇನು ಯೂಸ್ ಮಾಡ್ತೀನಿ ಸ್ಟೋನ್ ಆದಾಗ ಅಂತ, ಯಾವ ಗಿಡ ಯೂಸ್ ಮಾಡ್ತೀನಿ, ಹೆಂಗೆ ಯೂಸ್ ಮಾಡ್ಕೊಂಡು ತಿಂತೀನಿ ಅಂತ ಅದನ್ನು ಹೇಳ್ತೀನಿ ನಿಮಗೆ. ಯಾರು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಬನ್ನಿ ತೋರಿಸ್ತೀನಿ. ನೋಡಿ, ಇದೇ ಗಿಡ ನೋಡ್ತಾ ಇದ್ದೀರಾ. ಇದು ನೋಡಿ ಯಾವ ಥರ ಇದೆ. ಇದಕ್ಕೆ ಹೆಸರು ಬಂದು ಕಾಡು ಬೊಸ್ಲೆ ಸೊಪ್ಪು ಅಂತ ಹೇಳ್ತಾರೆ. ಇದರಲ್ಲಿ ಇಂಗ್ಲೀಷಲ್ಲಿ ಏನೋ ಹೆಸರು ಹೇಳ್ತಾರೆ, ನನಗೆ ಅದು ಸರಿಯಾಗಿ ಗೊತ್ತಿಲ್ಲ ನನಗೆ, ಅದಕ್ಕೆ ಕನ್ನಡದಲ್ಲಿ ಗೊತ್ತಿರೋದು ಹೇಳ್ತಾ ಇದ್ದೀನಿ. ಕೆಲವರೆಲ್ಲ ಇದನ್ನ ಆಯುರ್ವೇದಿಕ್ ಗಿಡ ಅಂತಲೂ ಹೇಳ್ತಾರೆ. ಆಯುರ್ವೇದಿಕ್ ಗಿಡನೇ ಇದು, ಸ್ಟೋನ್ದು. ಇದು ಫಸ್ಟು ನಮಗಾದಾಗ ನಮಗೆ ಇದು ಗೊತ್ತಿರಲಿಲ್ಲ, ಇದು ಗಿಡ ಇದು ಇದೆ, ಇದನ್ನು ಯೂಸ್ ಮಾಡ್ಬೋದು ಸ್ಟೋನಿಗೆ ಅಂತೆಲ್ಲ ಗೊತ್ತಿರಲಿಲ್ಲ. ಆದರೆ ನಾನೊಂದ್ಸಲ ಅಮ್ಮನ ಮನೆಗೆ ಹೋದಾಗ ಅಲ್ಲಿ ಪಕ್ಕದವರು ಏನೋ ಮೆಡಿಷನ್ ಇದರಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ಏನೋ ಟ್ರೈನಿಂಗ್ ಕೊಟ್ಟಾಗ ಆಯುರ್ವೇದಿಕ್ ಬಗ್ಗೆ ಟ್ರೈನಿಂಗ್ ಕೊಟ್ಟಾಗ ಅಲ್ಲಿ ಅವರು ಗಿಡನ ತಂದು ಹಾಕಿದ್ದಂತೆ. ಒಂದೇ ಒಂದು ಎಲೆ ಹಾಕಿದರೆ ಸಾಕು ನಿಮಗೆ, ಇದರಲ್ಲೇ ತುಂಬ ಗಿಡಗಳು ಬರ್ತವೆ. ಅವ್ರ ಹತ್ರ ನಾನೊಂದು ಗಿಡನ ಇಸ್ಕೊಬಂದು ಹಾಕಿದ್ದೆ ಈಗ ಒಂದು 6 ವರ್ಷದಲ್ಲಿ. ಯಾವಾಗಲೂ ನಮಗೆ ಸ್ಟೋನ್ ಆಗ್ತಿರುತ್ತಲ್ಲ ಅಂದ್ಬಿಟ್ಟು ಅದು ತುಂಬ ದೊಡ್ಡ ಗಿಡ ಆಗಿ ತುಂಬ ಇಲ್ಲೆಲ್ಲ ಈ ಸರೌಂಡಿಂಗ್ ಎಲ್ಲ ಹುಟ್ಟಿದ್ದಾವೆ. ಕಳೆ ಎಲ್ಲ ತೆಗಿಬೇಕಾದ್ರೆ ಕೆಲವು ಕಡೆ ಎಲ್ಲ ಹೋಗಿದೆ. ಇದನ್ನು ಏನಿಲ್ಲ, ನೀವು ಮನೇಲಿ ಹಾಕೋಬೋದು, ಬೇಗನೆ ಬರುತ್ತೆ. ಮತ್ತು ಎಲೆ ತುಂಬ ದಪ್ಪ ಇರುತ್ತೆ ನೋಡಿ, ಇದ್ರದ್ದು ತುಂಬ ದಪ್ಪ ಇದೆ ಎಲೆ. ಇದು ಪಾಟ್ ಒಳಗೆ ಹಾಕಿದ್ರೂ ಬರುತ್ತೆ. ಆದರೆ ಯಾವಾಗಲೂ ನಿಮ್ಮ ಮನೆ ಇದು ಇದ್ದರೆ ಒಬ್ಬರು ಡಾಕ್ಟ್ರ್ ಇದ್ದಂಗೆ ಸ್ಟೋನಿಗೆ ರಾಮಬಾಣ ಅಂತಲೇ ಹೇಳ್ಬೋದು. ಇದು ಅಷ್ಟು ಒಳ್ಳೆ ಗಿಡ ಇದು. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ತುಂಬ ಥಿಕ್ನೆಸ್ ಇದೆ ಈ ಗಿಡ ಎಲೆ. ಈ ಥರ ದೊಡ್ಡ ಎಲೆಗಳನ್ನ ಒಂದು ಸುಮಾರು ಒಂದು 7-8 ತೊಗೋಬಿಟ್ಟು ನೀವು ಬೆಳಗ್ಗೆನೆ ಖಾಲಿ ಹೊಟ್ಟೆಗೆ ಕಷಾಯ ಮಾಡಿಕೊಂಡು ಕುಡಿಬೋದು ಇದನ್ನು. ಸ್ವಲ್ಪ ಒಗ್ರೊಗ್ರಾಗಿರುತ್ತೆ ಇದು. ಮಾಮೂಲಿ ಇಲ್ಲ ಅಂದರೆ ತೊಳೆದ್ಬಿಟ್ಟು ನೀಟಾಗಿ ಈ ಎಲೆ ಅಡಿಕೆ ತಿಂತಾರಲ್ಲ ಆ ಥರನೂ ತಿನ್ಬೋದು. ಆ ಥರನೂ ಎಲೆ ಅಡಿಕೆ ಥರನೇ ತಿನ್ಬೋದು ಇದನ್ನು. ಸ್ವಲ್ಪ ಒಗ್ರೊಗ್ರು ಇರುತ್ತೆ. ಸ್ಟೋನ್ ಆದಾಗ ನೀವು ಈ ಥರ ಒಂದು 8 ದಿನ ಇದನ್ನ ಕಷಾಯ ಕುಡಿದ್ಬಿಟ್ಟು ಇದನ್ನ ಮಾಡಿಕೊಂಡು ಜ್ಯೂಸಲ್ಲಿ ಆಡಿಸ್ಕೊಂಡು ಜ್ಯೂಸ್ನ ಕುಡಿದ್ಬಿಟ್ರೆ, ಇದು ಕುಡಿದ್ಮೇಲೆ ತುಂಬ ಒಂದು ನೀವು ದಿನಕ್ಕೆ 5ರಿಂದ ಇದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿದ್ಮೇಲೆ ನೀವು ಇದರಿಂದ ಒಂದು 5ರಿಂದ 6 ಲೀಟ್ರ್ ನೀರು ಕುಡಿಬೇಕು ಇದರಿಂದೇನೆ. ಇಲ್ಲಾಂದರೆ ನನಗೆ ಜ್ಯೂಸ್ ಕುಡಿಯೋಕ್ಕಾಗಲ್ಲ ಅಂದರೆ ಈ ಥರ ಎಲಡಿಕೆ ಥರ ಎಲೆನ ನೀಟಾಗಿ ತೊಳ್ಕೊಬಿಟ್ಟು ಒರೆಸ್ಕೊಬಿಟ್ಟು ಒಂದು 5ರಿಂದ 6 ಎಲೆನ ಬೆಳಗ್ಗೆ ಖಾಲಿ ಹೊಟ್ಟೆಗೇ ತಿನ್ನಿ, ತುಂಬ ಯೂಸ್ಫುಲ್ಲು. ನಾನು ಇದಿಲ್ಲ ಅಂದಿದ್ರೆ, ಈ ಗಿಡ ಇಲ್ಲ ಅಂದಿದ್ರೆ ನನಗೆ ಎಷ್ಟು ಹಾಸ್ಪಿಟ್ಲಿಗೆ ಸುರಿಬೇಕಾಗಿತ್ತು ಅಂದರೆ. ಸ್ಟೋನ್ ಆಗಲಿ ಆಗಲೇ ಹೋಗಲಿ, ನಿಮ್ಮ ಮನೆ ಹತ್ರ ಇದನ್ನು ಹಾಕ್ಕೊಳ್ಳಿ. ಹೋಗಿ ಬಂದಾಗ ಒಂದೊಂದು ಎಲೆನಾರು ತಿನ್ನಿ. ತುಂಬಾ ಸ್ಟೋನ್ ಎಷ್ಟೇ ML ಇದ್ರೂ ಅದನ್ನು ಕರಗಿಸಿ, ಆದರೆ ಇದು ತಿಂದೆ ಅಂದ್ಬಿಟ್ಟು ಇದ್ರ ಚಿಕನ್ನು ಮಟನ್ನು ಮಸಾಲೆ ಏನೂ ತಿನ್ನಬಾರ್ದು. ನೀವು ಕಂಟ್ರೋಲ್ ಆಗಿರಬೇಕು ಬಾಯಿನ. ಆದಷ್ಟು ಸಪ್ಪೆ ಕಟ್ಟು ಅನ್ನನೇ ತಿನ್ನಿ. ನೀರ ಜಾಸ್ತಿ ಕುಡಿಬೇಕು ನೀವು. ಅದರಲ್ಲೂ ಎಮ್ಮೆ ಮಜ್ಜಿಗೆ ಅಂತೂ, ಎಮ್ಮೆ ಮಜ್ಜಿಗೆಗೆ ಜಾಸ್ತಿ ನೀರು ಹಾಕ್ಕೊಂಡು ಕುಡಿದ್ರಂತೂ ತುಂಬ ಒಳ್ಳೆಯದಾಗುತ್ತೆ. ಹೊಟ್ಟೆನೂ ತಂಪಾಗುತ್ತೆ, ಆಮೇಲೆ ಸ್ಟೋನೂ ಬೇಗನೆ ಕರಗಿ ಬಿದೋಗುತ್ತೆ.
ನಮ್ಮನೆ ಇದೇ ಯೂಸ್ ನಾನು ಇದು ಯೂಸ್ ಮಾಡಿದ್ಮೇಲೆ ತುಂಬ ಜನಕ್ಕೆ ಹೇಳಿದ್ದೀನಿ, ಮತ್ತು ತುಂಬ ಜನಕ್ಕೆ ಇದ್ರದ ಗಿಡನೂ ತೊಗೊಂಡೋಗಿ ಕೊಟ್ಟಿದ್ದೀನಿ ನಮ್ಮ ಸ್ಕೂಲಲ್ಲಿ. ಅವ್ರಿಗೆಲ್ಲ ಯೂಸ್ಫುಲ್ ಆಗಿದೆ. ನಾನು ತೊಗೊಂಡೋಗಿ ಕೊಟ್ಟ ಮೇಲೆ ಅವ್ರಿಗೆ ಯೂಸ್ಫುಲ್ ಆಗಿದೆ ಅಂದರೆ ನನಗೆ ತುಂಬಾ ಖುಷಿಯಾಗುತ್ತೆ. ನೀವು ಎಲ್ಲಿ ಸಿಕ್ಕಿದ್ರು ಇದನ್ನು ಬಿಡಬೇಡಿ ಗಿಡನ. ನಿಮ್ಮ ಮನೇಲಿ ಸಿಟಿಲಿದ್ರೆ ನೀವು ಪಾಟ್ಗೆ ಹಾಕ್ಕೊಳ್ಳಿ, ಹಳ್ಳಿಲಿದ್ರೆ ಜಾಗ ಇದ್ದರೆ ಅಲ್ಲಿ ನೆಟ್ಕೊಳ್ಳಿ. ಇವ್ರು ಇದ್ರೆ ಈ ಗಿಡ ನೆಟ್ಟಿದ್ರೆ ನಿಮಗೆ ಗ್ಯಾರಂಟಿ ಒಬ್ಬರು ಡಾಕ್ಟ್ರ್ ಇದ್ದಂಗೆ ಇದು. ಇದ್ರ ಹೆಸರು ಕಾಡು ಬೊಸ್ಲೆ ಸೊಪ್ಪು ಅಂತ. ಮಾಮೂಲಿ ಬೊಸ್ಲೆ ಸೊಪ್ಪು ಒಂದಿರುತ್ತೆ, ಇದು ಕಾಡು ಬೊಸ್ಲೆ ಸೊಪ್ಪು ಅಂತ ಹೇಳ್ತಾರೆ. ಇಂಗ್ಲೀಷನ್ನು ಏನು ಹೇಳ್ತಾರೋ ಗೊತ್ತಿಲ್ಲ ನನಗೆ. ಗೊತ್ತಿರೋರು ಪ್ಲೀಸ್ ಕಮೆಂಟ್ ಹಾಕಿ ನನಗೆ, ನಾನು ತಿಳ್ಕೊತೀನಿ. ನಿಮಗೆ ಈ ಮಾಹಿತಿ ಫುಲ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರು ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ನಿಮ್ಗೆ ಸ್ವಲ್ಪನಾರು ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends, bye bye.